ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Raksha B k ಅಂತ. ನಾನು 9th ಸ್ಟ್ಯಾಂಡರ್ಡಲ್ಲಿ ಓದ್ತಿದ್ದೀನಿ. ನಾನು ಕಲೆ ಮತ್ತು ಮೌಲ್ಯ ಶಿಕ್ಷಣ ಪರಿಚಯ ಕೇಂದ್ರದಲ್ಲಿ ಕಲಿತಿದ್ದು. ನಮ್ಮ ಗುರುಗಳು ಯಾರಪ್ಪ ಅಂದರೆ ರಾಮು ಸರ್ ಮತ್ತು ಸೌಮ್ಯ ಮಿಸ್. ನಾವೆಲ್ಲರೂ ಕಲೆ ಮತ್ತು ಮೌಲ್ಯ ಶಿಕ್ಷಣ ಪರಿಚಯ ಕೇಂದ್ರಕ್ಕೆ ಹೋಗಿ ಏನನ್ನು ಕಲ್ತ್ವಿ ಅಂತ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ನಾವು ಕಲೆ ಮತ್ತು ಮೌಲ್ಯ ಶಿಕ್ಷಣ ಪರಿಚಯ ಕೇಂದ್ರಕ್ಕೆ ಹೋಗಿ ಒಳ್ಳೆಯ ಮೌಲ್ಯಗಳನ್ನು ಕಲ್ತ್ವಿ. ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಾವು ಮುಂದೆ ಎಂಥ ಯಶಸ್ಸನ್ನಾದ್ರು ಕಾಣ್ಬೋದು. ಮತ್ತು ನಾವು ಡಿಸಿಪ್ಲಿನ್ ಆಗಿರೋದನ್ನ ಕಲ್ತ್ವಿ. ಮತ್ತು ಸರ್ ನಮಗೆ ಇಷ್ಟಿಷ್ಟು ಜವಾಬ್ದಾರಿ ಅಂತ ಕೊಟ್ಟಿದ್ದರು. ಆ ಜವಾಬ್ದಾರಿ ನಿಭಾಯಿಸೋದ್ರಿಂದ ನಮಗೆ ಮುಂದೆ ಎಂಥ ದೊಡ್ಡ ಜವಾಬ್ದಾರಿ ಬಂದ್ರೂ ಭಯ ಆಗಲ್ಲ. ಮತ್ತು ಡ್ರಾಯಿಂಗ್ ಬಿಡಿಸೋದನ್ನು ಕಲ್ತ್ವಿ. ಡ್ರಾಯಿಂಗ್ನ ನಾವು ಹೆಂಗೆಂಗೋ ಬಿಡಿಸ್ತಿದ್ವಿ, ಬಟ್ ಕ್ಲಾರಿಟಿಯಿಂದ ಬಿಡಿಸೋದನ್ನು ಕಲ್ತ್ವಿ. ಮತ್ತು ನಾನು ಇವಾಗ ನಿಮ್ಮ ಮುಂದೆ ಮಾತಾಡ್ತಿದ್ದೀನಿ ಅಂದರೆ ಅದಕ್ಕೆ ಕಾರಣ ಆಕಾರ ಅಂತ ಹೇಳ್ಬೋದು. ನಾನು ಹೋದ ವರ್ಷ ಜಾಯ್ನ್ ಆದಾಗ ನನಗೆ ಸ್ಟೇಜ್ ಮೇಲೆ ಮಾತಾಡೋಕ್ಕಾಗಿರಲಿ, ಈ ಥರ ವೀಡಿಯೋ ಅಲ್ಲಿ ಮಾತಾಡೋಕ್ಕಾಗಿರಲಿ ಅಷ್ಟು ಫ್ಲೂಯೆನ್ಸಾಗಿ ಬರ್ತಿದ್ದಿಲ್ಲ. ಆದರೆ ಇವಾಗ ಅಲ್ಪ ಸ್ವಲ್ಪ ಮಟ್ಟಿಗೆ ಕಲ್ತಿದ್ದೀನಿ. ಅದಕ್ಕೆ ಆಕಾರದರೇ ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನಿನ್ನೂ ಏನು ಕಲಿಬೇಕಿತ್ತು ಆಕಾರದರಿಂದ ಅಂತ ಹೇಳೋದಾದರೆ, ಪೋರ್ಟ್ರೇಟ್ ಕಲಿಯಬೇಕಿತ್ತು. ಮತ್ತು ನನ್ನ ಅಕ್ಷರನ ದುಂಡಗೆ ಮಾಡ್ಕೋಬೇಕಾಗಿತ್ತು. ಅವೆರಡು ನನ್ನ ಆಸೆಗಳಾಗಿದ್ವು. ಮತ್ತು ವಾಟರ್ ಪೇಂಟಿಂಗು, ಸ್ಪಾಟ್ ಪೇಂಟಿಂಗ್ ಮಾಡ್ತೀವಿ. ಆದರೆ ನನ್ನ ಏಜಿಗೆ ಇನ್ನೂ ಸ್ವಲ್ಪ ಬೆಟರಾಗಿ ಕಲಿಬೇಕಿತ್ತೇನೋ ಅಂತ ನನ್ನ ಅನಿಸಿಕೆ ಆಗಿದೆ. ನನ್ನ ಅನಿಸಿಕೆಗಳನ್ನು ಇಷ್ಟೊತ್ತು ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.